ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತು Day 27. ಇವತ್ತಿನ mental health ಟಿಪ್ ಏನು ಅಂತ ಅಂದ್ರೆ, create a joy bank. Joy bank ಅಂತ ಅಂದ್ರೆ ಏನು ಗೊತ್ತಾ? ಸೊ ನೀವು ತುಂಬಾ ಮೂಮೆಂಟ್ಸ್ ನ ಖುಷಿಯಾಗಿ ಸ್ಪೆಂಡ್ ಮಾಡಿರ್ತೀರಾ, ಟ್ರಿಪ್ಸ್ ಹೋಗಿರ್ತೀರಾ, ಅಥವಾ ಮನೇಲಿ ಏನಾದ್ರು ಫಂಕ್ಷನ್ ಇರುತ್ತೆ, ಮದ್ವೆ ಇರುತ್ತೆ, ಹಬ್ಬ ಇರುತ್ತೆ, ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡಿರ್ತೀರಾ, ಎಷ್ಟೊಂದು ಮೂಮೆಂಟ್ಸ್ ಇರುತ್ತೆ, ಒಳ್ಳೆ ಮೂಮೆಂಟ್ಸ್ ಇರುತ್ತೆ. ಬಟ್ ಯಾವಾಗಲಾದ್ರೂ ಏನಾದ್ರೂ ಬೇಜಾರಾದಾಗ, ಏನಾದ್ರೂ ಸ್ವಲ್ಪ ಕಷ್ಟ ಟೈಮ್ ಆದಾಗ, ಏನಪ್ಪಾ ಈ ಜೀವನ ಅಂತ ಅನಿಸ್ಬಿಡುತ್ತೆ. ಅವಾಗ ಏನ್ ಮಾಡಿ ಅಂತಂದ್ರೆ, ನಿಮ್ಮ ಎಲ್ಲಾ ಖುಷಿಯಾಗಿರೋ ಮೂಮೆಂಟ್ಸ್ ಅನ್ನ ಒಂದ್ ಹತ್ರ ಸ್ಟೋರ್ ಮಾಡಿಡಿ. ಅಂದ್ರೆ ಫೋಟೋಸ್ ಎಲ್ಲಾದ್ರೂ ಆಗಿರ್ಬೋದು, ಪಿಕ್ಚರ್ಸ್ ತಗೊಂಡಿರ್ತೀರಲ್ಲ, ಎಲ್ಲಾನು ಒಂದ್ ಕಡೆ ಒಂದ್ ಬುಕ್ ಅಲ್ಲಿ ಅಂಟಿಸಿ, ಅಥವಾ ನೀವು ಆಲ್ಬಮ್ಸ್ ಎಲ್ಲ ಮಾಡಿರ್ತೀರಲ್ಲ ಅದು, ಅಥವಾ ಫೋನ್ ಅಲ್ಲಿ ಫೋಟೋಸ್ ಇರುತ್ತಲ್ಲ, ಅದ್ರಲ್ಲಾದ್ರೂ ನೀವು ಒಂದು ಲೊಕೇಶನ್ ಅಲ್ಲಿ ಸ್ಟೋರ್ ಮಾಡಿರ್ಬೋದು. ನಿಮ್ಗೆ ಯಾವಾಗ ಬೇಜಾರಾಗಿರುತ್ತೋ, ಯಾವಾಗ ನಿಮ್ಗೆ ಯಾಕಪ್ಪ ಲೈಫ್ ಹಿಂಗೆ ಅನ್ಸುತ್ತಲ್ವಾ, ಅವಾಗ ಅದನ್ನ ಓಪನ್ ಮಾಡಿ, ನಿಮ್ ಜಾಯ್ ಬ್ಯಾಂಕ್ ಅನ್ನ ಓಪನ್ ಮಾಡ್ಬಿಟ್ಟು ಎಲ್ಲಾ ಪಿಕ್ಚರ್ಸ್, ಫೋಟೋಸ್, ವಿಡಿಯೋಸ್ ಎಲ್ಲ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಲೈಫ್ ಯಾವಾಗ್ಲೂ ಒಂದೇ ತರ ಇರೋದಿಲ್ಲ. ಏನಾಗುತ್ತೆ ಅಂದ್ರೆ, ನಿಮ್ ಮೈಂಡ್ ಆಂಗ್ಸೈಟಿ ಅಥವಾ ಸ್ಯಾಡ್ನೆಸ್ ಅಲ್ಲಿ ಇರೋದು ಸಡನ್ ಆಗಿ ಶಿಫ್ಟ್ ಆಗುತ್ತೆ. ಸೊ ಯಾವಾಗ್ಲೂ ಪ್ರತಿಯೊಬ್ರು ಜಾಯ್ ಬ್ಯಾಂಕ್ ಅನ್ನ ಇಟ್ಕೊಂಡಿರ್ಲೇಬೇಕು. ಇದನ್ನ ನೀವು ಟ್ರೈ ಮಾಡ್ಬಿಟ್ಟು ನಿಮಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ನಮಸ್ಕಾರ.